ಹಾಯ್ ಸ್ನೇಹಿತರೆ, ನಮ್ಮ ಜೀವನದ ಜಂಜಾಟದಲ್ಲಿ ನಾವು ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗುವುದಕ್ಕೆ ಸಮಯವೇ ಸಿಕ್ಕುವುದಿಲ್ಲ. ಅಥವಾ ಸಮಯ ಸಿಕ್ಕರೂ ದೇವರ ಬಳಿ ಹೋಗಿ ಪ್ರಾರ್ಥನೆ ಮಾಡಿ ನಮ್ಮ ಇಚ್ಛೆಗಳನ್ನು ದೇವರಿಗೆ ತಿಳಿಸಲು ಕೂಡ ನಮ್ಮ ಬಳಿ ಅಷ್ಟು ಸಮಯ ಇರುವುದಿಲ್ಲ. ಹಾಗಾದರೆ ನಾವು ದೇವರನ್ನು ಯಾವ ರೀತಿ ಸ್ಮರಣೆ ಮಾಡಬೇಕು ಅಥವಾ ದೇವರಿಗೆ ನಮ್ಮ ಇಚ್ಛೆಗಳನ್ನು ಪೂರೈಸುವಂತೆ ಯಾವ ರೀತಿ ನಾವು ಬೇಡಿಕೊಳ್ಳಬೇಕು, ದೇವರ ನಾಮಸ್ಮರಣೆಗಳನ್ನು ಮಾಡುವುದರಿಂದ ಅಥವಾ ಯಾವೆಲ್ಲ ಕಷ್ಟಗಳಿಂದ ಪರಿಹಾರ ಸಿಗುತ್ತದೆ ಹಾಗೂ ದೇವರ ಸ್ಮರಣೆ ಮಾಡಿದರೆ ನಮಗೆ ಯಾವೆಲ್ಲ ಲಾಭಗಳು ಸಿಗುತ್ತವೆ ಹಾಗೂ ದೇವರನ್ನು ಕಾಣಲು ನಾವು ದೇವರ ಸ್ಮರಣೆಯನ್ನು ಮಾಡಿದರೆ ಸಾಕ, ದೇವಸ್ಥಾನಕ್ಕೆ ಹೋಗುವ ಅವಶ್ಯಕತೆ ಇಲ್ಲವಾ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಪ್ರತಿದಿನ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಕಷ್ಟಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ನಮಗೆ ದೇವಾಲಯಗಳಿಗೆ ಹೋಗಿ ದೇವರನ್ನ ನೋಡುವಷ್ಟು ಸಮಯ ಕೂಡ ಈಗ ಪ್ರತಿಯೊಬ್ಬರಿಗೂ ಇರುವುದಿಲ್ಲ. ಆದರೆ ದೇವರ ನಾಮಸ್ಮರಣೆ ಮಾಡಲು ಯಾವ ಸಮಯ ನಮಗೆ ನಿರ್ದಿಷ್ಟವಾದ ಸಮಯ ಅಥವಾ ದೇವರ ನಾಮಸ್ಮರಣೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ದೇವರ ನಾಮಸ್ಮರಣೆ ಮಾಡುವಾಗ ಯಾವೆಲ್ಲ ನಿಯಮಗಳನ್ನು ನಾವು ಪಾಲಿಸಬೇಕು, ದೇವರ ನಾಮಸ್ಮರಣೆಯಿಂದ ಎಷ್ಟೆಲ್ಲ ಲಾಭಗಳಿವೆ ಎನ್ನುವುದನ್ನು ಸಂಪೂರ್ಣವಾಗಿ ನೋಡುತ್ತಾ ಹೋಗೋಣ. ದೇವರ ಹೆಸರನ್ನು ಸ್ಮರಿಸಿದರೆ ಯಾವೆಲ್ಲ ಪ್ರಯೋಜನಗಳಿವೆ ಗೊತ್ತಾ? ದೇವರ ನಾಮಸ್ಮರಣೆಯನ್ನು ಮಾಡುವುದರಿಂದ ದೇವರ ಮಂತ್ರಗಳನ್ನು ಪಠಿಸಿದಷ್ಟೇ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ನಿಮಗೆ ಇಷ್ಟವಾದ ಯಾವುದೇ ದೇವರ ಹೆಸರನ್ನು ನೀವು ಪಠಿಸಬಹುದು. ದೇವರ ನಾಮಸ್ಮರಣೆ ಮಾಡುವುದರಿಂದ ನಮಗೆ ಯಾವೆಲ್ಲ ಪ್ರಯೋಜನಗಳು ದೊರೆಯುವುದು, ದೇವರ ನಾಮಸ್ಮರಣೆ ಎಂದರೇನು ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ದೇವರು ಮತ್ತು ದೇವತೆಗಳ ಮಂತ್ರಗಳಿಗೆ ಹೇಗೆ ಶಕ್ತಿ ಇರುತ್ತದೆಯೋ ಹಾಗೆ ದೇವರ ನಾಮಸ್ಮರಣೆ ಮಾಡುವುದಕ್ಕೂ ಅದರದ್ದೇ ಆದ ಶಕ್ತಿ ಇರುತ್ತದೆ. ದೇವರ ಮಂತ್ರಗಳನ್ನು ಪಠಿಸುವುದಕ್ಕೆ ಇರುವಷ್ಟೇ ಶಕ್ತಿ ಇದೆ. ಪ್ರತಿನಿತ್ಯ ನಾವು ದೇವರ ನಾಮವನ್ನು ಪಠಿಸುವ ಮೂಲಕ ದಿನವನ್ನು ಪ್ರಾರಂಭಿಸುವುದರಿಂದ ಧನಾತ್ಮಕ ಶಕ್ತಿಯನ್ನು ಪಡೆದುಕೊಳ್ಳಬಹುದು. ಆದರೆ ದೇವರ ನಾಮವನ್ನು ಸರಿಯಾದ ವಿಧಾನದ ಮೂಲಕ ಮಾತ್ರ ಪಠಿಸಬೇಕು. ಪ್ರತಿನಿತ್ಯವೂ ನಾವು ದೇವರ ನಾಮವನ್ನು ಪಠಿಸುವ ಮೂಲಕ ಸಾಕಷ್ಟು ಬದಲಾವಣೆಗಳನ್ನು ಜೀವನದಲ್ಲಿ ಪಡೆದುಕೊಳ್ಳಬಹುದು. ಈ ಬದಲಾವಣೆಯು ಜೀವನದುದ್ದಕ್ಕೂ ನಮ್ಮ ಪ್ರಗತಿಗೆ ಕಾರಣವಾಗುತ್ತದೆ. ದೇವರ ನಾಮ ಪಠಣವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಂಥವುದೇ ವ್ಯಕ್ತಿಯನ್ನಾದರೂ ಉತ್ತಮನನ್ನಾಗಿ ಮಾಡುತ್ತದೆ. ದೇವರ ನಾಮಸ್ಮರಣೆಯು ದೈವಿಕ ಶಕ್ತಿಗಳು ನಮ್ಮತ್ತ ಆಕರ್ಷಿತವಾಗುವಂತೆ ಮಾಡುತ್ತದೆ. ಪ್ರತಿನಿತ್ಯವೂ ನಾವು ದೇವರ ಸ್ಮರಣೆಯನ್ನು ಮಾಡುವುದರಿಂದ ಯಾವೆಲ್ಲ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ.
ಮೊದಲನೆಯದಾಗಿ ದೇವರ ಜಪ ಅಥವಾ ಸ್ಮರಣೆ ಎಂದರೇನು? ದೇವರ ನಾಮ ಸ್ಮರಣೆ ಅಥವಾ ದೇವರ ನಾಮ ಜಪವೆಂದರೆ ಒಂದು ದೇವರ ಅಥವಾ ನಮಗೆ ಇಷ್ಟವಾದ ದೇವರ ಹೆಸರನ್ನ ಸ್ಮರಣೆ ಮಾಡುವುದಕ್ಕೆ ಯಾವುದೇ ಒಂದು ನಿಗದಿತ ಸಮಯ ನಿಯಮಗಳಿಲ್ಲ. ನೀವು ಮಲಗುವಾಗ ಆಗಿರಬಹುದು, ಏಳುವಾಗ ಆಗಿರಬಹುದು, ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಆಗಿರಬಹುದು, ದೇವರ ಹೆಸರನ್ನ ಸ್ಮರಣೆ ಮಾಡಬಹುದು. ಕೆಲವರು ರಾಮ ರಾಮ ಎಂದು ರಾಮನ ಹೆಸರನ್ನು, ನಾರಾಯಣ ನಾರಾಯಣ ಎಂದು ವಿಷ್ಣುವಿನ ಹೆಸರನ್ನು, ಕೃಷ್ಣ ಕೃಷ್ಣ ಎಂದು ಕೃಷ್ಣನ ಹೆಸರನ್ನ ಸ್ಮರಿಸುತ್ತಾರೆ. ಇನ್ನು ಎರಡನೆಯದಾಗಿ ದೇವರ ನಾಮ ಜಪಿಸುವುದರ ಪ್ರಯೋಜನಗಳೇನು ನೋಡುತ್ತಾ ಹೋಗೋಣ. ಮೊದಲನೆಯದಾಗಿ ದೇವರ ನಾಮವನ್ನು ನಾವು ಪ್ರತಿನಿತ್ಯ ಜಪಿಸುವುದರಿಂದ ಏಕಾಗ್ರತೆ ಹೆಚ್ಚಾಗುವುದು. ಎರಡನೆಯದಾಗಿ ದೈವಿಕ ಶಕ್ತಿಯ ಆಶೀರ್ವಾದ ದೊರೆಯುತ್ತದೆ. ಮೂರನೆಯದಾಗಿ ಜೀವನದಲ್ಲಿ ಧನಾತ್ಮಕ ಶಕ್ತಿಯ ಅನುಭವವಾಗುತ್ತದೆ. ನಾಲ್ಕನೆಯದಾಗಿ ಮಾನಸಿಕ ಶಾಂತಿ, ಧೈರ್ಯ ದೊರೆಯುತ್ತದೆ. ಐದನೆಯದಾಗಿ ಭೌತಿಕ ಆಸೆಗಳಿಗೆ ಆಕರ್ಷಿತರಾಗುವುದಿಲ್ಲ. ಆರನೆಯದಾಗಿ ಕೋಪ ಕಡಿಮೆಯಾಗಿ ತಾಳ್ಮೆ ಹೆಚ್ಚಾಗುವುದು. ದೇವರ ನಾಮಸ್ಮರಣೆ ಮಾಡುವಾಗ ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ನಾಮಸ್ಮರಣೆಯನ್ನು ಜೋರಾದ ಧ್ವನಿಯಲ್ಲಿ ಅಥವಾ ಸಣ್ಣ ಧ್ವನಿಯಲ್ಲಿ ಮಾಡಬಾರದು. ಮಧ್ಯಮ ಧ್ವನಿಯಲ್ಲಿ ದೇವರ ನಾಮಸ್ಮರಣೆ ಮಾಡಬೇಕು. ನಿಮಗೆ ಯಾವ ದೇವರ ನಾಮಸ್ಮರಣೆ ಮಾಡಬೇಕು ಎನ್ನುವ ಗೊಂದಲವಿದ್ದರೆ ಓಂ ನಮಃ ಶಿವಾಯ ಎನ್ನುವ ಶಿವನ ನಾಮವನ್ನು ಪಠಿಸಬಹುದು. ದೇವರ ನಾಮವನ್ನು ನೀವು ಜಪಮಾಲೆಯನ್ನು ಹಿಡಿದು ಕೂಡ ಪಠಿಸಬಹುದು. ಯಾವ ಜಪಮಾಲೆಯನ್ನಾದರೂ ಬಳಸಬಹುದು. ನೀವು ನಿರಂತರವಾಗಿ ಇಷ್ಟು ಸಂಖ್ಯೆಯವರೆಗೆ ನಾಮಸ್ಮರಣೆ ಮಾಡಬೇಕೆಂದು ಅಂದುಕೊಂಡಿದ್ದರೆ ಅದನ್ನು ಅರ್ಧಕ್ಕೆ ಕೈಬಿಡಬಾರದು, ಸಂಪೂರ್ಣವಾಗಿ ಮುಗಿಸಬೇಕು. ಅಂದರೆ ನೀವು ಒಂದು ಮಂತ್ರವನ್ನು, ಅಂದರೆ ಓಂ ನಮಃ ಶಿವಾಯ ಎನ್ನುವ ದೇವರ ಸ್ಮರಣೆ ಮಾಡುವಾಗ ಅದನ್ನು ನೂರ ಎಂಟು ಬಾರಿ ಪಠಿಸಬೇಕು ಎಂದು ಕುಳಿತಾಗ ಅದನ್ನು ನೂರ ಎಂಟು ಬಾರಿಯೇ ಪಠಿಸಬೇಕು. ಅಥವಾ ಸಾವಿರದ ಎಂಟು ಬಾರಿ ಪಠಿಸಬೇಕು ಎಂದುಕೊಂಡಿದ್ದರೆ ಅದನ್ನು ಸಾವಿರದ ಎಂಟು ಬಾರಿಯೇ ಪಠಿಸಬೇಕು. ಅದನ್ನು ಅರ್ಧಕ್ಕೆ ನಿಲ್ಲಿಸಬಾರದು. ಅರ್ಧಕ್ಕೆ ನಿಲ್ಲಿಸಿದರೆ ನಿಮ್ಮ ಜೀವನದಲ್ಲಿ ಕಷ್ಟಗಳು ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ರುದ್ರ ಅವತಾರಗಳಿರುವ ದೇವರ ನಾಮಸ್ಮರಣೆ ಮಾಡುವ ಬದಲು ಶಾಂತಿಯುತವಾದ ದೇವರ ನಾಮಸ್ಮರಣೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ದೇವರ ನಾಮಸ್ಮರಣೆ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಂಡಿದ್ದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಪಠಿಸಬೇಕು. ಸ್ನೇಹಿತರೆ, ನೀವು ಯಾವುದಾದರೂ ದೇವರ ನಾಮಸ್ಮರಣೆಯನ್ನು ಮಾಡಬೇಕಾದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಆನಂತರ ದೇವರ ನಾಮಸ್ಮರಣೆಯನ್ನು ಪಠಿಸಬೇಕು. ದೇವರ ನಾಮಸ್ಮರಣೆಯನ್ನು ನೀವು ಪ್ರತಿನಿತ್ಯ ಪಠಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ನೀವು ಕಾಣಬಹುದು ಸ್ನೇಹಿತರೆ. ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ ವೃದ್ಧಿಯಾಗುವುದು ಹಾಗೂ ನಿಮ್ಮ ಎಲ್ಲ ಅಡೆತಡೆಗಳಿಂದ ನೀವು ಮುಕ್ತರಾಗಬಹುದು. ನಿಮ್ಮ ಮಾನಸಿಕ ಯಾವುದಾದರೂ ತೊಂದರೆಗಳಿದ್ದರೂ ಅದಕ್ಕೂ ಕೂಡ ನೆಮ್ಮದಿಯಾದಂತಹ ಜೀವನ ದೊರೆಯುತ್ತದೆ. ನಿಮ್ಮ ಆರೋಗ್ಯದಲ್ಲಿ ಏರುಪೇರಿದ್ದರೂ ಕೂಡ ಯಾವುದಾದರೂ ದೇವರ ನಿಮಗೆ ಪ್ರಿಯವಾದ ದೇವರ ನಾಮಸ್ಮರಣೆಯನ್ನು ಪಠಿಸಬಹುದು. ಮಂತ್ರಗಳನ್ನೇ ಪಠಿಸಬೇಕು ಎಂದು ಏನೂ ಇಲ್ಲ ಸ್ನೇಹಿತರೆ. ಆಹಾ ದೇವರ ಹೆಸರುಗಳನ್ನು ಪಠಿಸಿದರೆ ಸಾಕು, ದೇವರುಗಳು ನಿಮಗೆ ಆಶೀರ್ವಾದವನ್ನು ನೀಡುತ್ತಾರೆ. ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ಕಾಣುತ್ತಾ ಹೋಗುತ್ತೀರಿ. ದೇವರ ನಾಮಸ್ಮರಣೆಯನ್ನು ಅಂದರೆ ದೇವರ ಹೆಸರನ್ನು ನೀವು ಈ ಮೇಲಿನಂತೆ ಪಠಿಸುವುದರಿಂದ ಪ್ರಯೋಜನಗಳು ದೊರೆಯುತ್ತದೆ. ದೇವರ ನಾಮಸ್ಮರಣೆಯನ್ನು ಮಾಡುವುದಕ್ಕೆ ಯಾವುದೇ ರೀತಿಯಾದ ನಿರ್ಬಂಧಗಳಿಲ್ಲ. ಎಲ್ಲಿ ಬೇಕಾದರೂ ನೀವು ದೇವರ ನಾಮವನ್ನು ಸ್ಮರಿಸಬಹುದು. ಇದು ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ಸ್ನೇಹಿತರೆ, ದೇವರ ನಾಮಸ್ಮರಣೆ ಮಾಡಲಿಕ್ಕೆ ಇಂಥದ್ದೇ ಆದ ನಿಗದಿತ ಸಮಯವಿಲ್ಲ. ನೀವು ಯಾವಾಗ ಬೇಕಾದರೂ ದೇವರ ನಾಮಸ್ಮರಣೆಯನ್ನು ಮಾಡಬಹುದು. ಇದು ಮಂತ್ರಗಳಿಗೂ ದೇವರ ನಾಮಸ್ಮರಣೆಗೂ ತುಂಬ ವ್ಯತ್ಯಾಸ ಇರುತ್ತದೆ ಸ್ನೇಹಿತರೆ. ಮಂತ್ರಗಳಿಗಾದರೆ ಅದರದ್ದೇ ಆದಂತಹ ಸ್ಥಾನ, ಮಾನ, ಗೌರವ, ಅದಕ್ಕೆ ಪ್ರತಿ ಅಂದರೆ ನಿಗದಿತವಾದ ಸಮಯ ಅಂತ ಇರುತ್ತದೆ. ಈ ದೇವರ ನಾಮಕ್ಕೂ ಅದರದ್ದೇ ಆದ ಸ್ಥಾನಮಾನ, ಗೌರವ ಇರುತ್ತದೆ. ಆದರೆ ದೇವರ ನಾಮಸ್ಮರಣೆಗೆ ಇಂಥದ್ದೇ ಸಮಯ ಅಂತ ಏನೂ ಇಲ್ಲ ಸ್ನೇಹಿತರೆ. ನಮಗೆ ಯಾವಾಗ ಬೇಕಾದರೂ ದೇವರ ನಾಮವನ್ನು ಜಪಿಸಬಹುದು. ಮಂತ್ರಗಳಾದರೆ ಆಗಲ್ಲ. ಬೆಳಗಿನ ಜಾವ, ಬ್ರಾಹ್ಮಿ ಮುಹೂರ್ತ ಅಥವಾ ಇಂಥದ್ದೇ ನಿಗದಿತ ಸಮಯ ಅಂತ ಮಂತ್ರಗಳಿಗಿರುತ್ತದೆ. ದೇವರ ನಾಮಸ್ಮರಣೆಗೆ ಯಾವುದೇ ಒತ್ತು ಗೊತ್ತಿಲ್ಲ ಸ್ನೇಹಿತರೆ. ನಿಮಗೆ ಎಂಥದ್ದೇ ಕಷ್ಟಗಳಿದ್ದರೆ ಪ್ರತಿನಿತ್ಯ ಓಂ ನಮಃ ಶಿವಾಯ ಅಥವಾ ರಾಮ ರಾಮ ಅಥವಾ ಕೃಷ್ಣ ಕೃಷ್ಣ ಎನ್ನುವ ನಿಮಗೆ ಇಷ್ಟ ಇರುವಂತಹ ದೇವರ ನಾಮಗಳನ್ನು ಪಠಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಕಾಣುತ್ತಾ ಹೋಗುತ್ತೀರಾ. ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ನೀವು ಗಮನಿಸುತ್ತಾ ಹೋಗುತ್ತೀರಾ. ಸ್ನೇಹಿತರೆ, ಎಂಥದ್ದೇ ಕಷ್ಟಗಳಿದ್ದರೂ ದೇವರ ಸ್ಮರಣೆ ಮಾಡುವಾಗ ನೀವು ಅತಿ ಹೆಚ್ಚು ಗಮನವನ್ನು ಆ ದೇವರ ಸ್ಮರಣೆಯತ್ತ ಕೊಡಿ. ಏಕೆಂದರೆ ದೇವರನ್ನು ನೆನೆದಾಗ ಮನಸ್ಸಿಗೆ ಸಿಗುವಂತಹ ನೆಮ್ಮದಿ, ಮನಸ್ಸಿಗೆ ಸಿಗುವಂತಹ ಸುಖ, ಸಂತೋಷ ಯಾವುದರಲ್ಲೂ ದೊರಕುವುದಿಲ್ಲ ಸ್ನೇಹಿತರೆ. ದೇವಾಲಯಕ್ಕೆ ಹೋಗಿ ದೇವರನ್ನು ನೋಡಿದಷ್ಟೇ ಸಂತೋಷ ದೇವರ ಸ್ಮರಣೆಯಲ್ಲಿ ಸಿಗುತ್ತದೆ ಸ್ನೇಹಿತರೆ. ಎಷ್ಟೋ ಜನಕ್ಕೆ ದೇವಸ್ಥಾನಕ್ಕೆ ಹೋಗಿ ದೇವರನ್ನು ನೋಡುವುದಕ್ಕೆ ಸಮಯವೇ ಸಿಕ್ಕುವುದಿಲ್ಲ. ಸಮಯ ಇದ್ದರೂ ಕೆಲವರು ಏನನ್ನು ಏನಾದರೂ ಅನ್ನುತ್ತಾರೋ ಅಥವಾ ಏನಾದರೂ ಅಡೆ ತಡೆಗಳಿಂದ ಹೋಗಲಿಕ್ಕೆ ಸಮಯ ಇರುವುದಿಲ್ಲ. ಅಂಥವರು ಮನೆಯಲ್ಲೇ ಕುಳಿತು ದೇವರ ಸ್ಮರಣೆಯನ್ನು ಮಾಡುತ್ತಾ ಬಂದರೆ ನೀವು ದೇವರನ್ನು ಕಾಣಬಹುದು, ದೇವರ ಕೃಪೆಗೆ ಪಾತ್ರರೂ ಆಗಬಹುದು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಸ್ನೇಹಿತರೆ. ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.